ನೀವು ತಿಂಗಳಿಗೆ ಐವತ್ತು ಸಾವಿರ ಗಳಿಸ್ತಾ ಇದ್ದೀರಾ?
ಹೌದಪ್ಪ ಹೌದು.
ಆದರೂ ತಿಂಗಳ ಇಪ್ಪತ್ತನೇ ತಾರೀಕಿಗೆ ಜೇಬ್ ಖಾಲಿ ಆಗುತ್ತಾ?
ಹೌದಪ್ಪ ಹೌದು.
ಹ್ಞೂ ಅಂದರೆ ಯಾರೋ ನಿಮ್ಮ ಹಣ ಕದೀತಿರ್ಬೇಕು ಅಲ್ವಾ? ಆ ಕಳ್ಳ ಬೇರೆ ಯಾರೂ ಅಲ್ಲ, ನೀವೇ. ನಮಸ್ಕಾರ ನಮ್ಮ ಫ್ಯೂಚರ್ ಕೋಟ್ಯಾಧಿಪತಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಹಣದ ಫ್ಯೂಚರ್ ಸೇಫ್ ಮಾಡೋ ಫಿಫ್ಟಿ ತರ್ಟಿ ಟ್ವೆಂಟಿ ರೂಲ್ ಏನಂತ ತಿಳ್ಕೊಳ್ಳೋಣ. ಒಂದು ಸ್ಮಾಲ್ ಸ್ಟೋರಿ. ಇಬ್ಬರು ಫ್ರೆಂಡ್ಸ್. ಇವನು ಮಂಜ, ಖರ್ಚು ಮಾಡೋದ್ರಲ್ಲಿ ಹೀರೋ, ಸೇವಿಂಗ್ಸ್ ಮಾಡೋದ್ರಲ್ಲಿ ಝೀರೋ. ದೊಡ್ಡ ಜಾದೂಗಾರನಪ್ಪ, ಸ್ಯಾಲ್ರಿನ ಎರಡೇ ದಿನದಲ್ಲಿ ಚೂ ಮಂತರ್ ಮಾಡ್ತಾನೆ. ಇವನು ಗುರು, ಇನ್ವೆಸ್ಟ್ಮೆಂಟ್ ಗುರು, ಸೇವಿಂಗ್ಸ್ ಮಾಡೋದ್ರಲ್ಲಿ ಜೇಮ್ಸ್ ಬಾಂಡ್. ಮಂಜನ ಮಂತ್ಲಿ ಬಜೆಟ್: ರೆಂಟ್ ಇಪ್ಪತ್ತೆರಡು ಸಾವಿರ, ಸ್ವಿಗ್ಗಿ ಆರು ಸಾವಿರ, ಇನ್ಸ್ಟಾ ಆ್ಯಡ್ಸ್ ಶಾಪಿಂಗ್ ಐದು ಸಾವಿರ, O T T subscriptions Netflix, Prime, Hotstar, Voot, Zee five ಅದು ಇದು ಏನೂ ಬಿಟ್ಟಿಲ್ಲ, ಎಲ್ಲ ಸೇರಿ ಎರಡು ಸಾವಿರದ ಐನೂರು ರೂಪಾಯಿ. ಆಲ್ರೆಡಿ ಕಳ್ಕೊಂಡಿರೋ ಐಫೋನ್ಗೆ ಇ ಎಮ್ ಐ ಐದು ಸಾವಿರ ರೂಪಾಯಿ, ವೀಕೆಂಡ್ ಟ್ರಿಪ್ ಐದು ಸಾವಿರ, ಫ್ರೆಂಡ್ಸ್ ಜೊತೆ ಪಾರ್ಟಿ ನಾಲ್ಕು ಸಾವಿರದ ಐನೂರು, ಫೈನಲಿ ಸೇವಿಂಗ್ಸ್ ಝೀರೋ. ಯಪ್ಪ, ಇದೊಂದು ಡಿಸಾಸ್ಟರು. ಇವನ ಬಜೆಟ್ ನೋಡಿದರೆ ಕ್ಯಾಲ್ಕುಲೇಟರ್ಗೂ ಡಿಪ್ರೆಷನ್ ಬರುತ್ತೆ ಗುರುವೇ. ಗುರುನ secret, the fifty thirty twenty rule. ಗುರು ಪ್ರತಿ ತಿಂಗಳು ತನ್ನ ಸ್ಯಾಲ್ರಿ ಸ್ಪ್ಲಿಟ್ ಮಾಡ್ತಿದ್ದ. ಇಪ್ಪತ್ತೈದು ಸಾವಿರ ಅಂದರೆ ಸ್ಯಾಲ್ರಿಯ ಫಿಫ್ಟಿ ಪರ್ಸೆಂಟ್ ಅಗತ್ಯ ಖರ್ಚುಗಳಿಗೆ, ಅಂದರೆ ಫಾರ್ ನೀಡ್ಸ್. ಏನು ಬರುತ್ತೆ ಇದರಲ್ಲಿ? ರೆಂಟು, ಫುಡ್ಡು, ರೀಚಾರ್ಜ್, ಇಂಟರ್ನೆಟ್ ಇವೆಲ್ಲ. ಹದಿನೈದು ಸಾವಿರ ಅಂದರೆ ಸ್ಯಾಲ್ರಿಯ ತರ್ಟಿ ಪರ್ಸೆಂಟ್ ತನ್ನ ಆಸೆಗಳಿಗೆ, ಅಂದರೆ for wants, pizza, movie, shopping, O T T subscription ಇತ್ಯಾದಿ. ಹತ್ತು ಸಾವಿರ ಅಂದರೆ ಸ್ಯಾಲ್ರಿಯ ಟ್ವೆಂಟಿ ಪರ್ಸೆಂಟ್ ಸೇವಿಂಗ್ಸ್ಗೆ, ಅಂದರೆ S I P, stocks, gold etcetera. ವಾಹ್, ಇದನ್ನು ನೋಡಿದರೆ ಒಳ್ಳೆ ಊಟದ ಪ್ಲೇಟ್ ನೋಡ್ದಂಗೆ ಆಗುತ್ತಪ್ಪ ಅಲ್ವಾ? ರೈಸ್ ಇದು ನೀಡ್ಸ್, ಉಪ್ಪಿನಕಾಯಿ ವಾಂಟ್ಸ್, ಮೊಸರು ಇದು ಸೇವಿಂಗ್ಸ್. ಬೋರಿಂಗ್ ಆದರೆ ಡೈಜೆಷನ್ಗೆ ಬೇಕೇ ಬೇಕು. The turning point. ಒಂದಿನ ಮಂಜನ್ ಸ್ವಿಗ್ಗಿ ಆರ್ಡರ್ ರಿಜೆಕ್ಟ್ ಆಗುತ್ತೆ. ಬ್ಯಾಂಕ್ ಬ್ಯಾಲೆನ್ಸ್ ನೋಡಿದರೆ eighty seven point five rupees. ಇಮಿಡಿಯೇಟಾಗಿ ಗುರುಗೆ ಕಾಲ್ ಮಾಡ್ತಾನೆ.
ಬ್ರೋ, ನನ್ನ ಅಕೌಂಟ್ ನೋಡಿದರೆ ಒಳ್ಳೆ ಮ್ಯಾಜಿಕ್ ಶೋ ನೋಡ್ದಂಗೆ ಆಗುತ್ತೆ. ದುಡ್ಡು ಹಿಂಗೆ ಬಂದು ಹಂಗೆ ಹೋಗುತ್ತೆ. ದುಡ್ಡು ಉಳ್ಸೋಕೆ ಏನಾದರೂ ಐಡಿಯಾ ಕೊಡು ಬ್ರೋ.
ಲೇ ಮಂಜ, ನಿನ್ನ ವಾಲೆಟ್ ನಮ್ಮ ಉಪ್ಪಿ ಥರ ಫಿಲ್ಟರೇ ಇಲ್ಲ. ನಾಳೆ ಬಾರೋ, ದುಡ್ಡು ಉಳಿಸೋ ಒಂದು ಫಾರ್ಮುಲಾ ಹೇಳ್ಕೊಡ್ತೀನಿ.
ಮಾರನೇ ದಿನ ಇಬ್ಬರು ಟೀ ಕುಡಿತಾ ಡಿಸ್ಕಸ್ ಮಾಡ್ತಾರೆ. ಗುರು ಹೇಳ್ತಾನೆ,
ಮಂಜ, ನಿನ್ನ ಸ್ಯಾಲ್ರಿ ಫಿಫ್ಟಿ ತೌಸಂಡ್, ಅದನ್ನು ಈ ಥರ ಸ್ಪ್ಲಿಟ್ ಮಾಡು. ಇಪ್ಪತ್ತೈದು ಸಾವಿರ for needs, fifteen thousand for wants ಮತ್ತು ಟೆನ್ ತೌಸಂಡ್ ಸೇವಿಂಗ್ಸ್ಗೆ. ಏನಾದರೂ ತಗೊಳ್ಳೋಕ್ಕಿಂತ ಮುಂಚೆ ಯೋಚನೆ ಮಾಡು, ಇದು ರೈಸಾ ಉಪ್ಪಿನಕಾಯಿಯಾ, ಅಂದರೆ ನೀಡ್ಸಾ ವಾಂಟ್ಸಾ ಅಂತ.
Bro, K F C rice bowl ಆದರೆ ಅದು ನೀಡ್ಸಾ ವಾಂಟ್ಸಾ?
ಮಂಜಾ.
ಆ ಸುಮ್ಮನೆ ತಮಾಷೆಗೆ ಬ್ರೋ. ಗೊತ್ತಾಯ್ತು ಗೊತ್ತಾಯ್ತು, ರೈಸಾ ಉಪ್ಪಿನಕಾಯಿಯ? ಹ್ಞೂ.
ಮಂಜ ಟೂ ಪಾಯಿಂಟ್ ಓ ಬರೋ ತಿಂಗಳು ಮಂಜ ಫಾಲೋ ಮಾಡ್ತಾನೆ fifty thirty twenty rule. Needs twenty five thousand ತೆಗೆದಿಡ್ತಾನೆ, wants fifteen thousand ತೆಗೆದಿಡ್ತಾನೆ, ಸೇವಿಂಗ್ಸ್ಗೆ ಹತ್ತು ಸಾವಿರ ಎಸ್ ಐ ಪಿ ಸ್ಟಾರ್ಟ್ ಮಾಡ್ತಾನೆ. ಸ್ವಿಗ್ಗಿ ವಾರದಲ್ಲಿ ಒಂದು ಸಲ ಅಷ್ಟೇ. ಓ ಟಿ ಟಿಯಲ್ಲಿ ಓನ್ಲಿ ನೆಟ್ಫ್ಲಿಕ್ಸ್ ಇಟ್ಕೋತಾನೆ. ಶಾಪಿಂಗ್ ಪಾರ್ಟಿ ಕಮ್ಮಿ ಮಾಡ್ತಾನೆ. ಆ ತಿಂಗಳ ಇಪ್ಪತ್ತೈದನೇ ತಾರೀಕು ಬರುತ್ತೆ. ಅಕೌಂಟ್ ನೋಡಿದರೆ ಇನ್ನೂ ಮೂರು ಸಾವಿರ ರೂಪಾಯಿ ಇದೆ ಗುರು. ಇದಕ್ಕೆ ಅವನು ಹೆಸರಿಟ್ಟ miracle money. Manja two point ಓನ bank account ನೋಡಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಕೂಡ ಕನ್ಫ್ಯೂಸ್ ಆಯಿತು, ಇದು ರಿಯಲ್ಲಾ? ಆರು ತಿಂಗಳ ನಂತರ ಮಂಜ ಅರವತ್ತ್ಮೂರು ಸಾವಿರ ಇನ್ವೆಸ್ಟ್ ಮಾಡಿದ್ದಾನೆ. ಮತ್ತು ಇವನ ಕಾನ್ಫಿಡೆನ್ಸ್ ನೋಡಿದರೆ ಇವನು ವಾರೆನ್ ಬಫೆಟ್ಗೂ ಟಿಪ್ಸ್ ಕೊಡೋ ಥರ ಇದ್ದಾನೆ. ಗೋವಾ ಟ್ರಿಪ್ಪು ಪ್ಲ್ಯಾನ್ ಮಾಡಿದ್ದಾನೆ, ಇ ಎಮ್ ಐಯಿಂದ ಅಲ್ಲ, ಕಂಪ್ಲೀಟ್ ತಾನು ಸೇವಿಂಗ್ಸ್ ಮಾಡಿರೋ ಹಣದಿಂದ. ಈ ಕಥೆಯಿಂದ ಏನು ಕಲ್ತಿದ್ದೀರಪ್ಪ? ನಿಮಗೆ ಸ್ಯಾಲ್ರಿ ಸಿಗೋದು ಮ್ಯಾಜಿಕ್ಕಿಂದ ಅಲ್ಲ. ಮಂಡೇ ಟು ಫ್ರೈಡೇ ಟ್ರಾಫಿಕಲ್ಲಿ ಗುದ್ದಾಡಿ, ಸ್ಟ್ಯಾಂಡಪ್ ಮೀಟಿಂಗ್ಗೆ ಲೇಟಾಗಿ ರೀಚಾಗಿ, ಮ್ಯಾನೇಜರ್ ಹತ್ರ ಉಗಿಸ್ಕೊಂಡು, ಇಷ್ಟ ಇಲ್ಲದ ಕೆಲಸ ಕಷ್ಟಪಟ್ಟು ಮಾಡಿದ್ದಕ್ಕೆ ಸಿಗೋ ರಿವಾರ್ಡು. ಇದನ್ನು ಹಾಗೆ ಖರ್ಚು ಮಾಡಿಬಿಡೋಕ್ಕಾಗತ್ತಾ? ಚಾನ್ಸೇ ಇಲ್ಲ. ಅದನ್ನು ಸರಿಯಾಗಿ ಖರ್ಚು ಮಾಡೋಕ್ಕೆ ಮತ್ತು ಸೇವಿಂಗ್ಸ್ ಮಾಡೋಕ್ಕೆ ಒಂದು ಸಿಸ್ಟಮ್ ಬೇಕು. ಆ ಸಿಸ್ಟಮೇ ಫಿಫ್ಟಿ ತರ್ಟಿ ಟ್ವೆಂಟಿ ರೂಲ್. ಒಂದು ಸಲ fifty thirty twenty rule try ಮಾಡಿ ನೋಡಿ, ರಿಸಲ್ಟ್ಸ್ ನೋಡಿ ನೀವೇ ಕ್ಲೀನ್ ಬೋಲ್ಡ್ ಆಗ್ತೀರ. ನಿಮ್ಮ ಲೈಫಲ್ಲೂ ನಮ್ಮ ಮಂಜನ್ ಥರ ಯಾವುದಾದ್ರೂ ಇನ್ಸಿಡೆಂಟ್ ಆಗಿರಬೇಕಲ್ಲ, ಖರ್ಚು ಮಾಡಿ ಆಮೇಲೆ ಪಶ್ಚಾತ್ತಾಪ ಪಡೋದು. ಹಾಗಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ ಮಂಜನ್ ಜೊತೆ. ಇನ್ನಷ್ಟು ವೀಡಿಯೋಸ್ ಬರುತ್ತೆ, ಸಬ್ಸ್ಕ್ರೈಬ್ ಆಗಿ. Thank you and good bye.